Israel ಮತ್ತು ಇರಾನ್ ನಡುವಿನ ಯುದ್ಧ ಸದ್ಯಕ್ಕೆ ಸ್ಟಾಪ್ ಆಗಿದೆ. ಆದರೆ ಇರಾನಿನ ಪ್ರಮುಖ ಮಾಧ್ಯಮಗಳು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯದೇ ಆದ ಚರ್ಚೆ ನಡೆಯುತ್ತಿದೆ. ಜೂನ್ 13ರಂದು ಇಸ್ರೇಲ್ ನಡೆಸಿದ ವೈಮಾನಿಕ ದಾಳಿಯಲ್ಲಿ ಇರಾನಿನ ಸೇನಾ ಕಮಾಂಡರ್ ಮೊಹಮ್ಮದ್ ಬಗೇರಿ ಅವರ ಹತ್ಯೆಯಾಗಿತ್ತು. ಇವರ ಹತ್ಯೆಯನ್ನ ಇಷ್ಟು ಸುಲಭದಲ್ಲಿ ಇಸ್ರೇಲ್ ನಡೆಸಿರುವುದು ಹೇಗೆ? ಅವರು ಇದ್ದ ರಹಸ್ಯ ಸ್ಥಳದ ಕರಾರುವ ಮಾಹಿತಿಗಳು ಇಸ್ರೇಲ್ಗೆ ಲಭಿಸಿದ್ದು ಹೇಗೆ ಎಂಬ ಬಗ್ಗೆ ಇರಾನ್ ಮಾಧ್ಯಮಗಳು ಚರ್ಚೆಯನ್ನ ನಡೆಸ್ತಾ ಇವೆ. ಈ ಹತ್ಯೆಯಲ್ಲಿ ಪಾಕಿಸ್ತಾನದ ಸೇನಾ ಕಮಾಂಡರ್ ಆಸಿಮ್ ಮುನೀರ್ ಅವರಿಗೆ ಪಾತ್ರ ಇದೆ ಎಂದು ಅವು ಹೇಳ್ತಾ ಇವೆ. ಈ ಮಾಧ್ಯಮಗಳು ಸುಮ್ಮನೆ ಹೀಗೆ ಆರೋಪ ಹೊರಿಸ್ತಾ ಇಲ್ಲ. ಮೇ ತಿಂಗಳ ಕೊನೆಯಲ್ಲಿ ಪಾಕಿಸ್ತಾನದ ಸೇನಾ ಕಮಾಂಡರ್ ಆಸಿಮ್ ಮುನೀರ್ ಇರಾನ್ಗೆ ಭೇಟಿ ಕೊಟ್ಟಿದ್ದರು. ಆಗ ಇರಾನ್ನ ಸೇನಾ ಕಮಾಂಡರ್ ಬಗೇರಿ ಅವರನ್ನ ಭೇಟಿಯಾಗಿದ್ದರು. ಮಾತ್ರ ಅಲ್ಲ, ಅವರಿಗೆ ಉಡುಗೊರೆಯಾಗಿ ಒಂದು ವಾಚ್ ಅನ್ನು ಕೊಟ್ಟಿದ್ದರು. ಇದೇ ವಾಚ್ನ ಬಗ್ಗೆ ಇರಾನ್ನ ಮಾಧ್ಯಮಗಳು ಈಗ ಭಾರಿ ಸಂಶಯ ವ್ಯಕ್ತಪಡಿಸಿದೆ. ಅದು ಕೇವಲ ವಾಚ್ ಆಗಿರಲಿಲ್ಲ, ಅದರಲ್ಲಿ ಜಿಪಿಎಸ್ ಅಳವಡಿಸಲಾಗಿತ್ತು. ಆ ಟ್ರ್ಯಾಕರ್ನ ಮೂಲಕ ಇಸ್ರೇಲ್ಗೆ ಕ್ಷಣ ಕ್ಷಣದ ಮಾಹಿತಿ ಲಭ್ಯವಾಗುತ್ತಿತ್ತು ಎಂದು ಇರಾನಿನ ಮಾಧ್ಯಮಗಳು ಮತ್ತು ನಾಗರಿಕರು ಹೇಳ್ತಾ ಇದ್ದಾರೆ. ಆಸಿಮ್ ಮುನೀರ್ ಅವರ ಮೇಲೆ ಅನುಮಾನ ಪಡುವುದಕ್ಕೆ ಇನ್ನೊಂದು ಕಾರಣ ಏನೆಂದ್ರೆ, ಈ ಭೇಟಿಯ ಬಳಿಕ ಅವರು ನೇರ ಅಮೆರಿಕಕ್ಕೆ ಭೇಟಿ ನೀಡಿದ್ದರು. ಟ್ರಂಪ್ ಅವರ ಔತಣದಲ್ಲಿ ಭಾಗಿಯಾದರು. ಅದಕ್ಕಿಂತ ಮೊದಲು ಟ್ರಂಪ್ ಜೊತೆ ರಹಸ್ಯ ಮಾತುಕತೆಯನ್ನು ನಡೆಸಿದ್ದರು. ಈ ಸಂದರ್ಭದಲ್ಲಿ ಅವರು ಇರಾನಿನ ಹಲವು ರಹಸ್ಯಗಳ ಮಾಹಿತಿಯನ್ನ ಟ್ರಂಪ್ಗೆ ಹಸ್ತಾಂತರಿಸಿದ್ದಾರೆ ಎಂದು ಇರಾನ್ನ ಮಾಧ್ಯಮಗಳು ಆರೋಪಿಸುತ್ತಿವೆ. ಈ ಕಾರಣದಿಂದಲೇ ಆಸಿಮ್ ಮುನೀರ್ಗೆ ಟ್ರಂಪ್ ಔತಣ ಏರ್ಪಡಿಸಿದ್ದಾರೆ ಎಂದು ಅವು ಬರೆದಿವೆ. ಈ ಹಿನ್ನೆಲೆಯಲ್ಲಿ ನೋಡಿದ್ರೆ ಈ ಯುದ್ಧವನ್ನ ಇಸ್ರೇಲ್ನ ಮೂಲಕ ಅಮೆರಿಕವೇ ಆರಂಭಿಸಿದೆ ಎಂಬ ಅನುಮಾನ ಬಲವಾಗ್ತಾ ಇದೆ. ಇಸ್ರೇಲ್ ಇಲ್ಲಿ ನೆಪ ಮಾತ್ರ ಆಗಿತ್ತು. ಯುದ್ಧದ ನೀಲನಕಾಶೆಯನ್ನ ಸಿದ್ಧಪಡಿಸಿದ್ದು ಅಮೆರಿಕ ಎಂಬ ಅನುಮಾನಕ್ಕೆ ಈ ಬೆಳವಣಿಗೆಗಳು ಪುಷ್ಟಿ ನೀಡುತ್ತಿವೆ. ಅಲ್ಲದೆ ಪಾಕಿಸ್ತಾನದ ಹಲವು ಸೇನಾ ನಾಯಕರು ಇರಾನ್ಗೆ ಭೇಟಿ ಕೊಡ್ತಿರ್ತಾರೆ. ಇರಾನ್ ಎಂಬುದು ಅವರ ನೆರೆಯ ರಾಷ್ಟ್ರ. ಈ ಸಂದರ್ಭದಲ್ಲಿ ಈ ಸೇನಾ ನಾಯಕರು ಇರಾನಿನ ಇತರ ಪ್ರಮುಖ ಸೇನಾ ನಾಯಕರನ್ನ ಮತ್ತು ವಿಜ್ಞಾನಿಗಳನ್ನ ಭೇಟಿಯಾಗಿರಬಹುದೇ ಎನ್ನುವ ಅನುಮಾನವನ್ನ ಕೂಡ ಮಾಧ್ಯಮಗಳು ವ್ಯಕ್ತಪಡಿಸುತ್ತಿವೆ. ಅವರಿಗೂ ಇಂಥದ್ದೇ ಉಡುಗೊರೆಯನ್ನ ಕೊಟ್ಟು ಆ ಮೂಲಕ ಇರಾನ್ಗೆ ಕ್ಷಣ ಕ್ಷಣದ ಮಾಹಿತಿಯನ್ನು ರವಾನಿಸುವ ಪ್ರಯತ್ನಗಳು ನಡೆದಿರಬಹುದೇ ಎನ್ನುವ ಶಂಕೆಯನ್ನ ಇರಾನಿನ ಮಾಧ್ಯಮಗಳಲ್ಲಿ ವ್ಯಕ್ತವಾಗುತ್ತವೆ. ಈಗಾಗಲೇ ಇಸ್ರೇಲ್ ದಾಳಿಗೆ ಇರಾನಿನ ಸುಮಾರು 15ರಷ್ಟು ಅಣುವಿಜ್ಞಾನಿಗಳು ಜೀವ ಕಳ್ಕೊಂಡಿದ್ದಾರೆ. ಸೇನೆಯ ಪ್ರಮುಖ ಕಮಾಂಡರ್ಗಳು ಹತ್ಯೆಯಾಗಿದ್ದಾರೆ. ಇದೆಲ್ಲ ಹೇಗೆ ಸಾಧ್ಯ ಎಂಬ ಪ್ರಶ್ನೆ ಇರಾನಿನ ನಾಗರಿಕರಲ್ಲಿದೆ. ಸಾಮಾನ್ಯವಾಗಿ ಸೇನಾ ಕಮಾಂಡರ್ಗಳು, ಅಣುವಿಜ್ಞಾನಿಗಳು ಮತ್ತು ಆಡಳಿತ ಪ್ರಮುಖರೆಲ್ಲ ಅವಿತು ಕುಳಿತುಕೊಳ್ಳುವುದಕ್ಕೆ ರಹಸ್ಯ ಸ್ಥಳಗಳಿರುತ್ತವೆ. ಆದರೆ ಇಸ್ರೇಲ್ ಇವುಗಳನ್ನು ಪತ್ತೆ ಹಚ್ಚಿದ್ದು ಹೇಗೆ ಎಂಬ ಅನುಮಾನ ಇರಾನ್ ಮಾಧ್ಯಮಗಳಲ್ಲಿ ವ್ಯಕ್ತವಾಗುತ್ತಿದೆ. ಅಂತೂ ಗೆಳೆಯನ ವೇಷ ಧರಿಸಿ ಇರಾನ್ಗೆ ಪಾಕಿಸ್ತಾನ ವಂಚಿಸಿದೆ ಎಂಬ ಭಾವ ಇರಾನಿಗರಲ್ಲಿ ಗಾಢವಾಗಿದೆ ಎಂದು ಅಲ್ಲಿನ ಬೆಳವಣಿಗೆಗಳು ತಿಳಿಸುತ್ತಿವೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.